ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ V D three five news. ನಾನು ವಿಶ್ವ ಗಾಯಕ್ವಾಡ್. ಬೀದರ್ ನಗರದ ನೌಬಾದ್ ರಸ್ತೆಗಳಲ್ಲಿ ಹಾಗೂ ಅಂಗಡಿಗಳಲ್ಲಿ ಎರಡು ಬಡ ಕುಟುಂಬದ ರೋಗಿಯ ರೋಗಿಯು ಕಿಡ್ನಿ ವೈಫಲ್ಯದಿಂದ ನರಳುತ್ತಿರುವ ಹುಡುಗಿ ಹಾಗೂ ಅವರ ಕುಟುಂಬಕ್ಕೆ ಅಳಿಲು ಸಹಾಯ ಮಾಡುವುದಕ್ಕಾಗಿ ಭರವಸೆ ಬೆಳಕು ಜನಸೇವೆ ಟ್ರಸ್ಟ್ ಹಾಗೂ ಸಾನ್ವಿ ಮೆಲೋಡಿಸ್ ಆರ್ಕೆಸ್ಟ್ರಾ ಹುಮ್ನಾಬಾದ್ ಹಾಗೂ ಬೀದರ್ ಜಿಲ್ಲೆಯ ಹಾಸ್ಯ ಕಲಾವಿದ ರಘುಪ್ರಿಯ ನೈನ್ಟೀನ್ ಏಯ್ಟಿ ಸಿಕ್ಸ್ ಅವರು ಸಹ ಇವರೊಂದಿಗೆ ಸೇರಿ ಬೀದಿ ಬೀದಿಗಳಲ್ಲಿ ಹಾಗೂ ಅಂಗಡಿಗಳಿಗೆ ಹೋಗಿ ಬಡ ಕುಟುಂಬದವರನ್ನು ಸಹಾಯ ಮಾಡಲು ಮುಂದಾಗಿದ್ದು, ಇದು ನಿಜಕ್ಕೂ ಜನರಿಗೆ ಒಂದು ಒಳ್ಳೆಯ ಸಂದೇಶ ಕೊಡುತ್ತಿದ್ದಾರೆ. ಹಾಗೆ ಈ ಮಾನವತೆಯನ್ನು, ಸಹಾನುಭೂತಿ, ಮನುಷ್ಯತ್ವ ಈ ಈ ಒಂದು ಪುಟ್ಟ ಅಳಿಲು ಸಹಾಯದಿಂದ ಇನ್ನೂ ಮನುಷ್ಯನ ಹತ್ತಿರ ಮನುಷ್ಯತ್ವ ಇದೆ ಎಂಬುದು ಈ ವಿಡಿಯೋದಲ್ಲಿ ತಾವು ನೋಡುತ್ತಿರಬಹುದು. ನಮ್ಮೆಲ್ಲರಿಗೂ ಕ- ಸಹ ಕಾಣ್ತಾ ಇದೆ. ಇವರ ಈ ಕೆಲಸಕ್ಕೆ ನಮ್ಮ V D three five news ವತಿಯಿಂದ ಒಂದು ದೊಡ್ಡ ಸಲಾಂ. ಈ ಕಾರ್ಯಕ್ರಮದಲ್ಲಿ ಹಲವು ವಿದ್ಯಾರ್ಥಿಗಳು ಸಹ ಪಾಲ್ಗೊಂಡು ಆ ಎರಡು ಬಡ ಕುಟುಂಬಕ್ಕೆ ಸಹಾಯ ಮಾಡುವ ಮನೋಭಾವವಿದೆ ಎಂದು ಈ ಗುಂಪಿಗೆ ಸೇರಿರುತ್ತಾರೆ. ಇದು ಇಷ್ಟೇ ಅಲ್ಲ, ಹಲವು ಬಾರಿ ಸಹ ಈ ದಂಪತಿಗಳು, ಅಂದರೆ ಭರವಸೆ ಬೆಳಕು ಜನಸೇವಾ ಟ್ರಸ್ಟ್ ಹಾಗೂ ಸಾನ್ವಿ ಮೆಲೋಡಿಸ್ ಆರ್ಕೆಸ್ಟ್ರಾ ಹುಮ್ನಾಬಾದ್ ಇವರು ಇಲ್ಲಿವರೆಗೆ ಸಾಕಷ್ಟು ಜನ ಬಡ ರೋಗಿಗಳನ್ನು ಹಾಗೂ ಬಡ ವಿದ್ಯಾರ್ಥಿಗಳನ್ನು, ಬಡ ಜನರಿಗೆ, ದೀನ ದಲಿತರಿಗೆ ಯಾವುದೇ ಅಂತ ಕಷ್ಟ ಸಮಯದಲ್ಲಿ ಸಹ ಅವರಿಗೆ ಒಂದು ನೆರವಿಗೆ ಬಂದು ನಿಲ್ಲುತ್ತಾರೆ ಎಂಬುದನ್ನು ಕೇಳಲ್ಪಟ್ಟಿದೆ. ಹಾಗೂ ಸ್ವಲ್ಪ ಜನ ಇವರ ಬಗ್ಗೆ ಮಾತನ್ನು ಸಹ ಆಡಿದ್ದಾರೆ. ಈ ವಿಡಿಯೋದಲ್ಲಿ ನೋಡಿ ತಾವು ಹೇಗೆ ನಮ್ಮ ಬೀದರ್ ಜಿಲ್ಲೆಯ ರಘುಪ್ರಿಯ ಅವರು ಸಹ ಒಂದು ಯಾವ ಥರ ಒಂದು ಈ ಅವರ ಕೈಯಲ್ಲಿ ಕೈ ಜೋಡಿಸಿ ಕೆಲಸ ಮಾಡ್ತಿದ್ದಾರೆ ಎಂಬುದನ್ನು ತಾವು ಈ ವಿಡಿಯೋದಲ್ಲಿ ನೋಡಬಹುದು.
ರಘುಪ್ರಿಯ ನೈನ್ಟೀನ್ ಏಯ್ಟಿ ತ್ರೀ ಯಾವಾಗಲೂ ಸಹಾಯ ಹಸ್ತದಲ್ಲಿ ಮುಂದೆ ಇದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಮಾತು ನಿನ್ನೆ ನಮ್ಮ ಬೀದರ್ನ ವರ್ಗಾವಣೆಗೊಂಡ ಎಸ್ ಪಿ ಸಾಹೇಬರು ಕೂಡ ಹೇಳಿದ್ದಾರೆ, ನಮ್ಮ ಬೀದರ್ನಲ್ಲಿರುವ ಕಳಕಳಿ ಯಾರಿಗೂ ಇಲ್ಲ ಅಂತ. ಹಾಗಾಗಿ ಇಂದು ನಮಗೆ ನಿಮ್ಮ ಸಹಾಯ ಹಸ್ತ ಬೇಕಾಗಿದೆ. ಯಾಕಂದ್ರೆ ಒಬ್ಬ ಪುಟ್ಟ ಹುಡುಗಿ ತನ್ನ ಎರಡು ಕಿಡ್ನಿಗಳನ್ನು ವಿಫಲಗೊಂಡಿವೆ. ಆ ಕಿಡ್ನಿ ವಿಫಲತೆಯಿಂದ ಬಳಲ್ತಾ ಇದ್ದಾಳೆ. ಅವರಿಗೆ ಸುಮಾರು ಹದಿನೈದು ಲಕ್ಷ ರೂಪಾಯಿ ಖರ್ಚು ಬರ್ತಾ ಇದೆ. ಹಾಗಾಗಿ ನಾವು ಭರವಸೆಯ ಬೆಳಕು ಜನಸೇವಾ ಟ್ರಸ್ಟ್ ಅಂತ ಹೇಳಿ ನಮ್ದೊಂದು ಟ್ರಸ್ಟ್ ಇದೆ. ಆ ಟ್ರಸ್ಟ್ ಮುಖಾಂತರ ನಿಮ್ಮ ಅಂಗಡಿಗಳ ಬಾಗಿಲಿಗೆ, ನಿಮ್ಮ ಮನೆಗಳ ಬಾಗಿಲಿಗೆ ಬಂದು ನಾವು ಹಣ ಸಂಗ್ರಹ ಮಾಡ್ತಾ ಇದ್ದೇವೆ. ದಯವಿಟ್ಟು ತಾವೆಲ್ಲರೂ ತಮ್ಮ ಕೈಲಾದಷ್ಟು ಸಹಾಯ ಮಾಡಿ.
ನಮಸ್ಕಾರ ಎಲ್ರಿಗೂ. ಭರವಸೆ ಬೆಳಕು ಜನಸೇವಾ ಟ್ರಸ್ಟ್ ಹಾಗೂ Sanvi Melodies ಆರ್ಕೆಸ್ಟ್ರಾ ಹುಮ್ನಾಬಾದ್ ತಂಡದ ವತಿಯಿಂದ ಇವತ್ತು ಎಲ್ಲ ಯುವಕರ ಪಡೆ ಹಾಗೂ ನಮ್ಮ ಆತ್ಮೀಯರಾಗಿರುವಂತಹ ರಘುಪ್ರಿಯ ಅವರಾಗಿರ್ಬೋದು, ಮತ್ತೆ ನಮ್ಮ ಆಕಾಶ್ ಕೋಟೆ ಆಗಿರ್ಬೋದು, ಜೊತೆಗೆ ನಮ್ಮ ಸೋನು ಅವರಾಗಿರ್ಬೋದು, ಮತ್ತೆ ನಮ್ಮ ಸಂಗಮೇಶ್ ಕಿಚ್ಚ ಅವರಾಗಿರ್ಬೋದು, ಪ್ರತಿಯೊಬ್ರು ಎಲ್ಲ ಯುವಕರು ನಿಜವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಯಾಕಂದ್ರೆ ನಮ್ದು ಇರೋದು ಹುಮ್ನಾಬಾದು, ನಾನು ಇಲ್ಲಿ ಬೀದರ್ನಲ್ಲಿ ಸಪೋರ್ಟ್ ಮಾಡಿ ನನ್ನನ್ನು ಜೊತೆಗಿಟ್ಕೊಂಡು ಇವತ್ತು ಎರಡು ಎರಡು ಪೇಷಂಟ್ ಅಂದ್ರೆ ಒಂದು ಹುಮ್ನಾಬಾದ್ನ ಕಿಡ್ನಿಯಿಂದ ವೈಫಲ್ಯ ಬಳಲ್ತಿರುವಂತ ಒಬ್ಬರು, ಒಬ್ಬ ಹಳ್ಳದ ಕೇರಿಯಲ್ಲಿರುವಂತ ಯುವತಿ, ಸಣ್ಣ ಏಜ್ ಹುಡುಗಿ, ಸಣ್ಣಕ್ಕಿ ಪಾಪ ಅವಳು, ಈ ಇಬ್ಬರು ಕಿಡ್ನಿ ವೈಫಲ್ಯ ಬಳಲ್ತಾ ಇದ್ರೆ ಅತಿ ಬಡ ಕುಟುಂಬ, ದಿನ ಒಂದು ಊಟಕ್ಕೂ ಕೂಡ ಗತಿ ಇಲ್ಲ ಅಂತ ಪರಿಸ್ಥಿತಿ ಗಂಭೀರದಲ್ಲಿರುವಂತ ಕುಟುಂಬ. ನಾನು ವಿಸಿಟ್ ಮಾಡಿದೀವಿ, ನಾವು ನಿನ್ನೆ ತಾನೇ ಎಲ್ಲ ಎರಡು ಕುಟುಂಬಗಳಿಗೆ ಹೋಗಿದ್ವಿ, ಅಲ್ಲಿನ ಕಷ್ಟಗಳು ನೋಡಿದ್ವಿ. ನಮ್ ಕೈಲಿ ಏನಾಗ್ತದೆ ಸಾಕಷ್ಟು ಸಹಾಯ ಮಾಡೋಣ ಅನ್ನುವಂತ ರೀತಿಯಲ್ಲಿ. ಯಾಕಂದ್ರೆ ಇದು ಒಬ್ರು ಮಾಡಿದ್ರೆ ಆಗಲ್ಲ, ಹತ್ತು ಹದಿನೈದು ಲಕ್ಷ ವೆಚ್ಚದ ಆಪರೇಷನ್ ಗಾಗಿ ಬೇಕಾಗ್ತದೆ. ಹಾಗಾಗಿ ನಾನು ಒಬ್ಬನ ಕೈಲಿ ಆಗಲ್ಲ, ಐದ್ ಸಾವಿರ ಹತ್ತು ಸಾವಿರ ಇದ್ರೆ ನಾನು ಒಬ್ಬನೇ ಮಾಡ್ಬೋದು. ಆದ್ರೆ ಇದು ಕೈ ಹನಿ ಹನಿ ಗೂಡಿಸಿದ್ರೆ ಹಳ್ಳ ಅನ್ನುವ ಹಾಗೆ ಸಾವಿರಾರು ಜನರ ಕೈಗಳು ಬೇಕಾಗ್ತದೆ. ಪ್ರತಿಯೊಬ್ರು ಒಂದೊಂದು ರೂಪಾಯಿ ಕೊಟ್ಟರು ಇಡೀ ಅವ್ರ ಮನೆ ಕುಟುಂಬ ಮತ್ತೆ ಕಡಿ ಆಗ್ತದೆ ಅನ್ನೋದ್ರಲ್ಲಿ ಸಂದೇಹ ಇಲ್ಲ ಅನ್ನುವಂತ ಹಾಗೆ ವಿಶೇಷವಾಗಿ ನಿಮ್ಮೆಲ್ಲರ ಪ್ರೀತಿ ನಮ್ಮ ರಾಘು ಅವರು, ನಿಜಕ್ಕೂ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ನೋಡಿ ಸರ್ ಅವರು ಪಾದಚಾರಿಗಳು ಎಲ್ಲೇ ಹೋಗ್ತಾ ಇದ್ರು ಅವ್ರಿಗೆ ಜೋರಾಗಿ ಚಪ್ಪಾಳೆ ಬರ್ಬೇಕು. ಆ ಇವ್ರು ಕೂಡ ನೋಡಿ, ಅವರು ನಮ್ಮ ಕಾನ್ಸೆಪ್ಟ್ ನೋಡಿ ವಿಶೇಷವಾಗಿ ಅವ್ರು ಕೂಡ ದಾನವನ್ನು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಆ ನಮ್ಮ ಇದು ಕಲ್ಯಾಣ ಕರ್ನಾಟಕ ದಾಸೋಹದ ನಾಡು, ಇದು ಬಸವಣ್ಣನ ಒಡೆದಿರುವಂತಹ ಪುಣ್ಯಕ್ಷೇತ್ರ, ಶರಣರ ನಾಡಿನ ಕ್ಷೇತ್ರ. ಹಾಗಾಗಿ ನಮ್ಮಲ್ಲಿ ದಾನ ಧರ್ಮ ಕಳಕಳಿ ಮನೋಭಾವನೆ ಪ್ರತಿಯೊಬ್ಬರಲ್ಲಿ ಇದೆ, ಇನ್ನೂ ಇದೆ, ಜೀವಂತ ಇದೆ. ಹಾಗಾಗಿ ಇವತ್ತು ನಾವು ಡಬ್ಬಿ ಹಿಡ್ಕೊಂಡು ಸುಮಾರು ಈ ಬಾಕ್ಸ್ ಗಳನ್ನು ಹಿಡ್ಕೊಂಡು ಎರಡು ತಾಸು ಓಡಾಡ್ತಾ ಇದ್ದೀವಿ. ಎಲ್ಲ ಜನ ಹಾಕ್ತಾ ಇದ್ದಾರೆ ಹಣ ಕೈಲಾದಷ್ಟು. ಬೀದರ್ ಸಿಟಿ ತುಂಬಾ ಇನ್ನೂ ಓಡಾಡ್ಬೇಕಾಗಿದೆ, ನಾವು ಇನ್ನೂ ಹೋಗ್ಬೇಕಾಗಿದೆ. ಹಾಗಾಗಿ ನಿಮ್ಮೆಲ್ಲರ ಸಹಕಾರ, ಪ್ರೀತಿ, ಆಶೀರ್ವಾದ ಇರಬೇಕು. ಯಾವುದೇ ನಮ್ಮ ಊರಲ್ಲಿ ಇಂಥ ಒಂದು ಸಮಯ ಏನಾದ್ರೂ ಒಂದು ಕಷ್ಟ ಬಂದ್ರೆ ನಾವೆಲ್ಲ ಎದ್ದು ನಿಂತು ಅವರಿಗೆ ಸಂತಾನ ನೀಡಿ ನಾವಿದ್ದೀವಿ ನಿಮ್ಮ ಜೊತೆ ಅನ್ನುವ ಹಾಗೆ ಅವರ ಜೊತೆಗೆ ನಾವು ಸಪೋರ್ಟ್ ಅನ್ನು ಮಾಡ್ಬೇಕಾಗ್ತದೆ. ಹಾಗಾಗಿ ಆ, ನಿಮ್ಮೆಲ್ಲರ ಪ್ರೀತಿ ಸಹಕಾರ ಯಾವತ್ತೂ ಇರ್ಲಿ. ಆ ಜೊತೆಗೆ ನಮ್ಮ ಜೊತೆಗೆ ಇವತ್ತು ಅನೇಕ ಯುವಕರುಗಳನ್ನು ಯುವಕರನ್ನು ಕೂಡ ನಮ್ಮ ಸಂಗಮೇಶ್ ಕಿಚ್ಚ ಅವರು ಕೂಡ ಅವರ ಕಡೆಯಿಂದ ಬನ್ನಿ ಸಂಗಮೇಶ್ ಅವರೇ, ಅವರು ಕೂಡ ಅನೇಕ ಯುವಕರನ್ನು ಕೂಡ ಕರೆದ್ರು. ಜೊತೆಗೆ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಸಪೋರ್ಟ್ ಅನ್ನು ಮಾಡಿದ್ರು ಎಲ್ಲೂ, ಅವ್ರಿಗೆ ಕೂಡ ತುಂಬಾ ಧನ್ಯವಾದಗಳನ್ನು ತಿಳಿಸ್ತಾ ಈಗ ನಮ್ಮ ರಾಘು ಅವರು ಅವರು ಕೂಡ ಪ್ರತಿಯೊಬ್ಬರಿಗೆ ಮುಂದೆ.
ಎಲ್ಲ ನನ್ನ ಬೀದರ್ನ ಮಹಾಜನತೆಗೆ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ, ಹಾಗೆ ನಿಮ್ ಕಾಲಿಗೆ ಬಿದ್ದು ಕೇಳ್ಕೊಳ್ತೀನಿ. ಆ ಬಡ ಹುಡುಗಿಯ ಪರಿಸ್ಥಿತಿ ನಾನು ರಾತ್ರಿ ನೋಡಿ ಬಂದಿದ್ದೇನೆ. ದಯವಿಟ್ಟು ನೀವು ಕೊಡುವ ಒಂದೊಂದು ರೂಪಾಯಿ ಕೂಡ ನಮಗೆ ಇವತ್ತು ಒಂದು ಕೋಟಿ ಸಮಾನವಾಗಿದೆ. ನಾವು ನಿಮ್ ಕಡೆ ಎಲ್ಲ ಕಡೆ ಬರ್ತಾ ಇದ್ದೀವಿ, ನಿಮ್ಮ ಮನೆ ಬಾಗಿಲಿಗೆ, ನಿಮ್ಮ ಅಂಗಡಿಗಳ ಬಾಗಿಲಿಗೆ ಬರ್ತಾ ಇದ್ದೀವಿ. ನಾವು ನಿಮ್ ಕೈಲಾದಷ್ಟು ಸಹಾಯ ಮಾಡಿ ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿ ಮಾಡ್ತೇನೆ.
ಬಂಧುಗಳೇ, ಇಂದಿನ ಬಂಧುಗಳೇ, ಇಂದಿನ ದಿವಸ ಭರವಸೆ ಬೆಳಕು ಜನಸೇವಾ ಟ್ರಸ್ಟ್ ವತಿಯಿಂದ ನಮ್ಮ ಆತ್ಮೀಯ ಗೆಳೆಯರಾದಂತ ರೇವಣಸಿದ್ದ ಹಿರೇಮಠ ಹಾಗೂ ರಘುಪ್ರಿಯ ಅವರು ಕೂಡಿ ಎಲ್ಲ ಒಂದು ಸ್ನೇಹಿತರ ಒಂದು ಒಕ್ಕೂಟದೊಂದಿಗೆ ಆ ಬಡ ಹುಡುಗಿಗಾಗಿ ನಾವು ಕಿಡ್ನಿ ಸಮಸ್ಯೆ ಬೆಳೆಯುತ್ತಿರುವ ಹುಡುಗಿಗಾಗಿ ನಾವು ಇಷ್ಟೊಂದು ಜಾತ್ರೆ ತರ ಮಾಡ್ಕೊಂಡು ಭಿಕ್ಷೆ ಬೇಡಿ ಆ ಮಗುವಿಗೆ ನಾವು ಸಹಕಾರ ಮಾಡ್ತಾ ಇದ್ದೀವಿ. ತಾವು ಭಿಕ್ಷೆ ಕೇಳ್ತಾ ಇದೀವಿ ಅಂತ ತಪ್ಪು ತಿಳ್ಕೊಬೇಡ್ರಿ. ಯಾಕಂದ್ರೆ ಆ ಹುಡುಗಿಯ ಉಸಿರು ಆ ಭಿಕ್ಷೆಯಲ್ಲಿ ಇದೆ. ಆ ಉಸಿರು ನಾವು ಕೊಡ್ಬೇಕಂತ ನಾವು ಕೇಳ್ತಾ ಇದೀವಿ. ಇಲ್ಲಿಗೆ ಮಾತು ನಿಲ್ಲಿಸ್ತಾ ಇದ್ದೀವಿ.